Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ನಮ್ಮ ಮನೆಯವರು ಬರಬೇಕಿದ್ರೆ ಸೌತೆಕಾಯಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಹಾಗೆ ಅಲ್ಲಿ ಕೆಸುವಿನ ಗೆಡ್ಡೆ ಇತ್ತಂತೆ, ಅದನ್ನು ಕೂಡ ತೊಗೊಂಡು ಬಂದಿದ್ದರು. ಅವತ್ತು ತಂದಾಗ 100 ರೂಪಾಯಿ ಕೆ ಜಿನೋ ಏನೋ ಹೇಳಿದರು. ನಾನು ಇವತ್ತು ಎಷ್ಟು ರೂಪಾಯಿ ಕೆಜಿ ಅಂತ ಕೇಳಲಿಲ್ಲ, ಯಾಕಂದರೆ ರೇಟ್ ಕೇಳಿದಾಗ ತುಂಬಾ ರೇಟ್ ಇರುತ್ತೆ, ಹಾಗಾಗಿ ಹೊಟ್ಟೆ ಉರಿಯುತ್ತೆ, ಇದಕ್ಕೆ ಅಷ್ಟು ದುಡ್ಡು ಕೊಡಬೇಕಾ ಅಂತ ಕೂಡ ಅನಿಸುತ್ತೆ. ಯಾಕಂದರೆ ನಮ್ಮ ಊರುಗಳಲ್ಲೆಲ್ಲ ಬೆಳೀತಾರೆ. ಹಾಗೆ ಇದು ತೋಟದಲ್ಲಿ ಅವರೇ ಕಾಯಿ ಬಿಟ್ಟಿತ್ತಂತೆ, ಒಂದು ಸ್ವಲ್ಪ ಅದನ್ನು ಕೊಯ್ಕೊಂಡು ಬಂದಿದ್ದಾರೆ. ಹಾಗೆ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ಚಪಾತಿ, ಹಾಗೆ ಸ್ವಲ್ಪ ಬೆಂಡೆಕಾಯಿ ಇತ್ತು. ಹಾಗೆ ತುಂಬ ದಿನ ಆಗಿತ್ತು ಇದನ್ನು ತಂದು, ಏನದು ಬೀಟ್ರೂಟ್ ಇತ್ತು, ಅದನ್ನು ಕೂಡ ಹಾಕಿ ಅಂದರೆ ಬೇರೆ ಬೇರೆ ಪಲ್ಯ ಮಾಡ್ತೀನಿ. ಇವತ್ತು ಎರಡು ಥರ ಪಲ್ಯ ಮಾಡೋಣ ಅಂತ ಇದ್ದೀನಿ ಚಪಾತಿಗೆ. ತುಂಬ ಸಿಂಪಲ್ ಆಗಿರೋ ಒಂದು ವ್ಲಾಗ್ನ ಇವತ್ತು ಶೇರ್ ಮಾಡೋಣ ಅಂತ ಇದ್ದೀನಿ. ಪಲ್ಯ ಏನಾದರೂ ಉಳಿದ್ರೆ ಮಧ್ಯಾಹ್ನ ಊಟಕ್ಕೆ ಕೂಡ ಆಗುತ್ತೆ ಅಂತ ಎರಡು ಥರದ ಪಲ್ಯನ ಮಾಡ್ತಾ ಇದ್ದೀನಿ. ಬೀಟ್ರೂಟನ್ನು ತುರಿದು ಮಾಡಲು ಅಥವಾ ಚಾಪರಲ್ಲಿ ಹಾಕಿ ಚಾಪ್ ಮಾಡಿ ಮಾಡಲು ಅಂತ ನೋಡ್ತಾ ಇದ್ದೀನಿ. ತುರಿಯೋಕ್ಕೂ ತುಂಬ ಟೈಮ್ ಬೇಕಾಗುತ್ತೆ, ಚಾಪರಲ್ಲಾದರೆ ಪಟ್ಪಟ ಅಂತ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಹೆಸರು ಬೇಳೆನ ಹಾಕಿ ಪಲ್ಯ ಮಾಡೋಣ ಅಂತ ಇದ್ದೀನಿ, ಚೆನ್ನಾಗಾಗುತ್ತೆ. ಬೆಂಡೆಕಾಯಿ ಪಲ್ಯಕ್ಕೆ ಸ್ವಲ್ಪ ಹೆಸರು ಬೇಳೆ ಹಾಕಿ ಮಾಡಿದ್ರು ಚೆನ್ನಾಗಾಗುತ್ತೆ. ಇವತ್ತು ವ್ಲಾಗ್ನ ಅಡುಗೆ ಮಾಡೋದ್ರಿಂದ ನಾನು ಶುರು ಮಾಡಿದ್ದೀನಿ. ಯಾವಾಗಲೂ ವೀಡಿಯೋನ ಶುರು ಮಾಡಿದ ಮೇಲೆ ಅಡುಗೆ ಎಲ್ಲ ತೋರಿಸ್ತಾ ಇದ್ದೆ.
ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಸುಮ್ಮನೆ ಸಿಂಪಲ್ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ನೀರು, ಅಂದರೆ ಉಗುರು ಬೆಚ್ಚಗಿರೋ ನೀರನ್ನು ಮಾಡಿಕೊಂಡು ಈ ಥರ ಕಲಿಸ್ತಾ ಇದ್ದೀನಿ. ಆವಾಗ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ನೀವೇನಾದರೂ ಲಂಚ್ ಬಾಕ್ಸಿಗೆಲ್ಲ ಮಕ್ಕಳಿಗೆ ಕಟ್ತೀನಿ ಅನ್ನೋದಿದ್ದರೆ ಸ್ವಲ್ಪ ಹಾಲು ಹಾಕಿ ಚಪಾತಿನ ಕಲಸಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಚಪಾತಿ ಹಿಟ್ಟನ್ನ ಈ ಥರ ಸ್ವಲ್ಪ ಚೆನ್ನಾಗಿ ನಾದಬೇಕು. ಕೆಲವೊಬ್ಬರು ಎಣ್ಣೆ ಎಲ್ಲ ಹಾಕ್ತಾರೆ, ನಾನು ಎಣ್ಣೆ ಹಾಕಲ್ಲ. ನಾನು ಚಪಾತಿ ಮಾಡಬೇಕಿದ್ರೆ ಸ್ವಲ್ಪ ತುಪ್ಪ ಇಲ್ಲ ಬೆಣ್ಣೆ ಹಾಕಿ ಚಪಾತಿನ ಟ್ರಯಾಂಗಲ್ ಶೇಪಲ್ಲಿ ಮಾಡಿ ಬೇಯಿಸ್ತೀನಿ. ಆವಾಗ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ನಾನು ಮರದ ಚಾಪಿಂಗ್ ಬೋರ್ಡ್ ಯೂಸ್ ಮಾಡ್ತೀನಲ್ವ, ಅದಕ್ಕೆ ನನಗೊಂದು 2-3 ಕಮೆಂಟ್ ಬರುತ್ತೆ, ಚಾಪಿಂಗ್ ಬೋರ್ಡು ಸ್ಟೀಲಿನ ತೊಗೊಳ್ಳಿ, ಅದು ಚೆನ್ನಾಗಿ ಕಾಣಲ್ಲ ಅಂತ. ನನಗೆ ತುಂಬ ಇಷ್ಟ ಮರದ ಚಾಪಿಂಗ್ ಬೋರ್ಡ್ ಅಂದರೆ, ಹಾಗಾಗಿ ನಾನು ಮರದನ್ನು ಯೂಸ್ ಮಾಡ್ತೀನಿ. ಅದು ನಮ್ಮ ಚಿಕ್ಕಮ್ಮ ನನಗೆ ಮಾಡಿಸಿ ಕೊಟ್ಟಿರೋದು, ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನು ಬದಲಾಯಿಸೋಕೆ ನಂಗೆ ಯಾಕೋ ಗೊತ್ತಿಲ್ಲ, ಅಷ್ಟು ಮನಸ್ಸು ಬರ್ತಾ ಇಲ್ಲ. ಹಾಗೆ ನಾನು ಬೆಂಡೆಕಾಯಿನ ಕೂಡ ಸಣ್ಣದಾಗಿ ಹೆಚ್ಕೊಂಡೆ. ಇಲ್ಲಿ ಹಸಿಮೆಣಸು, ಈರುಳ್ಳಿ, ಜೀರಿಗೆ, ಸಾಸಿವೆ, ಹಾಗೆ ಎಣ್ಣೆನ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಿದ ನಂತರ ನಾನು ಅದಕ್ಕೆ ಟೊಮೆಟೊನ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಸ್ವಲ್ಪ ಲೋಳೆ ಆಗುತ್ತಲ್ವ, ಅದಕ್ಕೆ ಸ್ವಲ್ಪ ಟೊಮೆಟೊನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಲೋಳೆ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆಯೇ ಮಧ್ಯಾಹ್ನ ಸಾಂಬಾರಿಗೂ ಕೂಡ ಹುರಿತಾ ಇದ್ದೀನಿ. ಸೊಪ್ಪಿದೆ, ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಬೆಳಗ್ಗೆನೇ ನಾನು ಒಂದು ಮನಸ್ಸಲ್ಲಿ ಅಂದ್ಕೊಂಡೆ ಏನೇನು ಮಾಡಬೇಕು ಅನ್ನೋದನ್ನು ಒಂದು ಪ್ಲ್ಯಾನ್ ಮಾಡಿದೆ. ಇಲ್ಲ ಅಂದರೆ ಏನು ಮಾಡೋದು ಏನು ಮಾಡೋದು ಅನ್ನೋದೇ ತಲೆಯಲ್ಲಿ ಉಳಿಯುತ್ತೆ. ನಾನು ಮೊನ್ನೆ ಹೀಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ನೋಡ್ತಾ ಇದ್ದೆ. ಯಾರೋ ಒಬ್ಬರು ಹೇಳಿದ್ರು, ಹೆಣ್ಮಕ್ಳಿಗೆ ರಾತ್ರಿ ಇಡೀ ಕಾಡೋ ಅಂಥ ಪ್ರಶ್ನೆ ಏನಂದರೆ, ನಾಳೆ ಬೆಳಗ್ಗೆ ತಿಂಡಿಗೆ ಏನು ಮಾಡಲಿ, ಇಲ್ಲ ನಾಳೆ ಬೆಳಗ್ಗೆ ಮಧ್ಯಾಹ್ನಕ್ಕೆ, ಸಾರಿ, ನಾಳೆ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡಲಿ ಅನ್ನೋದು ತಲೆಯಲ್ಲಿ ಓಡ್ತಾ ಇರುತ್ತಂತೆ. ಅದು 100ಕ್ಕೆ 100 ಸತ್ಯ. ನಾನು ತುಂಬ ಸಲ ಇದನ್ನು ವ್ಲಾಗಲ್ಲಿ ಹೇಳಿದ್ದೀನಿ. ಇದು ನನ್ನೊಬ್ಬಳು ಪ್ರಾಬ್ಲಮ್ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಎಲ್ಲ ಹೆಣ್ಮಕ್ಳದ್ದು ಅದೇನೆ. ಊರಿಗೆ ಹೋದಾಗೂ ಅಷ್ಟೇ, ಅಮ್ಮ ಇವತ್ತಿನ ತಿಂಡಿ ಆದ ನಂತರ ನಾಳೆ ಏನು ಮಾಡಲಿ ಅಂತ ನನ್ನನ್ನು ಕೇಳ್ತಾಯಿದ್ರು. ಬೀಟ್ರೋಟನ್ನ ಸಣ್ಣ ಅಂದರೆ ಗಾಲಿ ಗಾಲಿ ಕೊಯ್ದುಬಿಟ್ಟು ಅದನ್ನು ಮಧ್ಯ ಹೆಚ್ಚಿ ಸಣ್ಣ ಹೆಚ್ಚಿದ್ರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ಗಳಲ್ಲಿ ಈ ಥರ ಗಾಲಿ ಗಾಲಿ ಕೊಯ್ದನೇ ಹೆಚ್ಚುತ್ತಾರೆ. ನನಗೆ ತುಂಬ ಟೈಮ್ ಬೇಕಾಗುತ್ತೆ, ಮತ್ತು ಅದು ಬೀಟ್ರೋಟು ಒಂದೊಂದು ಸಲ ಗಟ್ಟಿ ಇರುತ್ತಲ್ವ, ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಇಷ್ಟು ಸಣ್ಣ ಹೆಚ್ಚಿಬಿಟ್ಟು ಅದನ್ನು ಚಾಪರಿಗೆ ಹಾಕಿ ಸಣ್ಣದಾಗಿ ಹೆಚ್ಕೊಂಡ್ಬಿಡ್ತೀನಿ, ಚೆನ್ನಾಗಾಗುತ್ತೆ. ಇಲ್ಲಾಂದರೆ ತುರಿದ್ರೂ ಕೂಡ ಚೆನ್ನಾಗಾಗುತ್ತೆ. ನಾನು ಅವತ್ತು ಚಾಪರ್ ಯಾವುದು ತೊಗೋಬೇಕು ಅಂತ ಹಾಕಿದಾಗ ತುಂಬ ಜನ ಹೇಳಿದ್ರಿ, ನನಗೆ ತುಂಬ ಖುಷಿ ಆಯಿತು. ಅಗಾರೋ ಅವ್ರದ್ದು ಒಂದು ಹೇಳಿದರು, ಪ್ರೆಸ್ಟೀಜ್ ಅವ್ರದ್ದು ಹೇಳಿದ್ರು, ಆಮೇಲೆ ಇನ್ನೊಂದು 3-4 ಕಂಪ್ನಿದು ಹೇಳಿದ್ರು. ನೋಡೋಣ, ಶಿವಮೊಗ್ಗ ಹೋದಾಗ ನೋಡ್ತೀನಿ. ಅಲ್ಲಿ ಸ್ಟೀಲ್ದು ನಾನು ಅಗಾರೋ ಅವ್ರದ್ದು ನೋಡಿದ್ದೀನಿ. ತುಂಬ ಜನ ಯೂಟ್ಯೂಬಲ್ಲೆಲ್ಲ ಅದ್ರದ್ದು ಪ್ರಮೋಷನ್ ಮಾಡ್ತಾರಲ್ವ ಅದ್ರದ್ದು, ಮತ್ತು ಯೂಸ್ ಮಾಡಿದವ್ರು ಕೂಡ ತುಂಬ ಜನ ಹೇಳಿದ್ದೀರ. ನಿಮ್ಮ ಸಜೆಷನ್ಗಳನ್ನೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಅಂಗಡಿಗೆ ಹೋಗಿ ನೋಡ್ತೀನಿ, ಅಲ್ಲಿ ನನಗೆ ಯಾವುದು ಇಷ್ಟ ಆಗುತ್ತೆ ಅಂತ. ನಾನು ಸ್ಟೀಲಿಂದೊಂದು ನೋಡಿದ್ದೀನಿ. ನಾನು ಯಾವಾಗ ಅಂದರೆ ಚಿಮ್ನಿ ತರಕ್ಕೆ ಹೋಗಿದ್ವಲ್ಲ, ಆವಾಗ ಅಲ್ಲಿ ನೋಡಿದ್ದೆ. ಮಿಕ್ಸಿನೂ ಕೂಡ ನೋಡಿದ್ದೆ. ನಮ್ಮನೆಯವ್ರು ತುಂಬ ಹೇಳಿದ್ರು ಮಿಕ್ಸಿ ತಗೋ ತಗೋ ಅಂತ. ನನ್ನ ಹಳೇದು ಮಿಕ್ಸಿ ಇದೆಯಲ್ಲ ನಂದು, ಅದು ಹಾಳಾದ ಮೇಲೆ ನಾನು ತೊಗೊಳ್ಳೋಣ ಅಂತ ಸುಮ್ಮನಾದೆ. ಯಾಕಂದರೆ ನಾನು ಹಪ್ಪಳ ಎಲ್ಲ ಮಾಡೋದಕ್ಕೆ ಅಂತ ಕೂಡ ನನ್ನ ಹತ್ರ ಒಂದು ಮಿಕ್ಸಿ ಇದೆ. ಇದಿಲ್ಲ ಅಂದರೂ ಅದನ್ನು ಯೂಸ್ ಮಾಡ್ಬೋದು, ಆದರೆ ಒಂದು ಒಳ್ಳೇದು ತೊಗೊಳ್ಳೋಣ ಅಂತ ತುಂಬ ವರ್ಷಗಳಿಂದನೇ ಹೇಳ್ತಾನೇ ಇದ್ದೀನಿ. ಯೂಟ್ಯೂಬು ಮಾಡೋದನ್ನು ಬಿಟ್ಟ ಮೇಲೆ ಇದನ್ನು ತೊಗೊತೀನೋ ಏನೋ ಗೊತ್ತಿಲ್ಲ. ಪಾಪ ನಿಮಗೂ ಕೇಳಿ ಕೇಳಿ ಸಾಕಾಗಿರುತ್ತೇನೋ. ಹಸುವೆ ಸೊಪ್ಪಲ್ಲಿ ತುಂಬ ಮಣ್ಣಿರುತ್ತೆ, ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಚೆನ್ನಾಗಿ ಒಂದು 2-3 ಸಲ ತೊಳೆದುಬಿಟ್ಟು ಆನಂತರ ನೀರಲ್ಲಿ ಒಂದು 10 ನಿಮಿಷ ನೆನೆಸಿಡ್ತೀನಿ, ಸ್ವಲ್ಪ ಉಪ್ಪು ಹಾಕಿ. ಆವಾಗ ಅದರಲ್ಲಿ ಏನಾದರೂ ಮಣ್ಣು ಮರಳು ಮರಳು ಥರ ಇರುತ್ತೆ ಗೊತ್ತಾ, ಅದೆಲ್ಲ ಕೆಳಗಡೆ ನೀರಲ್ಲಿ ಇರುತ್ತೆ. ನೀವು ಅಷ್ಟೇ ಸೊಪ್ಪನ್ನ ಸ್ವಲ್ಪ ಒಂದು 7-8 ಸಲ ತೊಳೆದು ಮಾಡಿ. ಕೆಲವೊಂದು ಸಲ ಕ್ಲೀನಾಗಿ ತೊಳೆದಿಲ್ಲ ಅಂದರೆ ಆ ಸಾರಲ್ಲಿ ಹಿಂಗೆ ಕೈ ಆಡಿದಾಗ ಒಂದು ಸ್ವಲ್ಪ ಕರ ಕರ ಅನ್ನತ್ತೆ, ನಿಮಗೆ ಗೊತ್ತಿರ್ಬೋದೇನೋ.
ಹಾಗೆ ಬೆಂಡೆಕಾಯಿ ಪಲ್ಯ ಕೂಡ ಆಗ್ತಾ ಬಂತು. ಅದಕ್ಕೆ ಸ್ವಲ್ಪ ಹೆಸರುಬೇಳೆ ಹಾಕಿದ್ದೀನಿ. ಕೊನೆಗೆ ಸ್ವಲ್ಪ ಕಾಯಿ ತುರಿ ಹಾಕಿ ಆನಂತರ ಅದಕ್ಕೊಂದು ಸ್ವಲ್ಪ ನಿಂಬೆ ಹುಳಿ ಹಿಂಡಿದ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಚಪಾತಿಗೆ ಈ ಥರ ಬೇಳೆ ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನೀವು ಅನ್ನದ ಜೊತೆಗೂ ಕೂಡ ಚೆನ್ನಾಗಾಗುತ್ತೆ ಇದು. ಅಂದರೆ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪ ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಈ ಪಲ್ಯನ ಕಲಿಸ್ಕೊಂಡು ಊಟ ಮಾಡಿದ್ರೆ ಸೂಪರಾಗಿರುತ್ತೆ. ಬೆಂಡೆಕಾಯಿ ಪಲ್ಯ ಮಾಡೋದು ಸ್ವಲ್ಪ ಲೇಟ್ ಆಗುತ್ತಲ್ವ ಬೆಂಡೆಕಾಯಿ ಬೇಯೋದು, ಹಾಗಾಗಿ ಅದನ್ನು ನಾನು ಮುಂಚೆನೇ ಮಾಡಿದೆ. ಈಗ ಬೀಟ್ರೂಟ್ ಪಲ್ಯನ ಮಾಡ್ತಾಯಿದ್ದೀನಿ. ನಾನು ಕುಕ್ಕರಲ್ಲೇ ಒಂದು ವಿಷಲ್ ಹೊಡೆಸ್ಬಿಡ್ತೀನಿ, ಆವಾಗ ಚೆನ್ನಾಗಾಗುತ್ತೆ. ಇದಕ್ಕೂ ಅಷ್ಟೇ ಜಸ್ಟ್ ಮಾಮೂಲಿ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಆನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಬೀಟ್ರೂಟನ್ನು ಹಾಕಿ ಇದಕ್ಕೂ ಅಷ್ಟೇ ಸ್ವಲ್ಪ ಹೆಸರು ಬೇಳೆ ಹಾಕಿದ್ರೆ ಚೆನ್ನಾಗಾಗುತ್ತೆ. ನಾನೊಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ತೀನಿ. ಹಾಗೆ ಉಪ್ಪು, ಹುಳಿ, ಬೆಲ್ಲ ಸ್ವಲ್ಪ ಈ ಪಲ್ಯಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಹಸಿಮೆಣಸು ಬೇಕಿದ್ದರೆ ನೀವು ಹಾಕಿ, ನಾನು ಹಸಿಮೆಣಸು ಹೆಚ್ಚಲಿಲ್ಲ. ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಅರ್ಶಿನದ ಪುಡಿ, ಹಾಗೆ ಮನೇಲೇ ಮಾಡಿರೋ ಸ್ವಲ್ಪ ಸಾಂಬಾರು ಪುಡಿನ ಹಾಕಿ, ಸ್ವಲ್ಪ ಕಾಯಿ ತುರಿನ ಹಾಕಿ, ಇದೊಂಥರ ಒನ್ ಪಾಟ್ ರೆಸಿಪಿ ಥರ. ಇದು ಆಫೀಸಿಗೆ ಹೋಗೋರಿಗೆಲ್ಲ ತುಂಬ ಈಸಿ ಆಗುತ್ತೆ ಮಾಡೋದಕ್ಕೆ. ಖಂಡಿತ ಈ ಪಲ್ಯನ ನೀವು ಒಂದ್ಸಲ ಟ್ರೈ ಮಾಡಿ. ನೀವು ದೋಸೆಗೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ನಮ್ಮನೆಯವ್ರಿಗೆ ಎಷ್ಟೊಂದು ಸಲ ಹೇಳ್ತೀನಿ ಗೊತ್ತಾ, ದೋಸೆಗೆ ಮಾಡ್ತೀನಿ ಬೀಟ್ರೋಟ್ ಪಲ್ಯನ ಅಂತ. ಅವ್ರು ಬೇಡ ಬೇಡ ಅಂತ ಹೇಳ್ತಾರೆ. ಯಾವತ್ತಾದರೂ ಒಂದಿನ ನಾನೊಂಚೂರು ಮಾಡ್ಕೊತೀನಿ, ಆವಾಗ ಅವ್ರು ಅದನ್ನು ನನಗಿಲ್ದಂಗೆ ತಿಂತಾರೆ, ನಂಗೆ ಗೊತ್ತು. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ ಅಷ್ಟೇ. ಹಾಗೆಯೇ ಸೊಪ್ಪನ್ನು ಕೂಡ ನೆನೆಸಿಟ್ಟಿದ್ದೆಲ್ಲ ಅದನ್ನು ಮತ್ತೆ ಒಂದು 2-3 ಸಲ ತೊಳೆದು ಬಿಟ್ಟು ಅದನ್ನು ಕೂಡ ಹೆಚ್ಚುತ್ತಾ ಇದ್ದೀನಿ. ನಾನು ಯೂಶ್ವಲಿ ಕೆಂಪು ಹರವೆ ತೊಗೊಳ್ಳೋದಿಲ್ಲ, ನಮ್ಮ ಮನೆಯವ್ರು ತೊಗೊಬಂದಿದ್ದಾರೆ. ನನಗೆ ಕೆಂಪು ಹರವೆ ಅಷ್ಟೊಂದು ಇಷ್ಟ ಆಗಲ್ಲ, ನಂಗೆ ಬಿಳಿ ಹರವೆ ಇಷ್ಟ ಆಗುತ್ತೆ. ನಮ್ಮ ಹಳ್ಳಿಗಳಲ್ಲೆಲ್ಲ ಇದನ್ನು ಇವಾಗ ಬೆಳೀತಾರೆ, ತುಂಬ ಬೆಳೀತಾರೆ. ಆಮೇಲೆ ನಮ್ಮನೇಲಿ ಕೂಡ ಒಂದು ಹರವೆ ಗಿಡ ಇತ್ತು. ಅಂದರೆ ಅದು ದೊಡ್ಡ ಬೆಂಡೆ ಗಿಡ ಎಲ್ಲ ಆಗ್ತಿತ್ತು ಗೊತ್ತಾ, ಅದೇ ಥರ ಆಗ್ತಾಯಿತ್ತು. ಇದೇ ಥರ ಕೆಂಪು ಹರವೆನೇ, ಆದರೆ ಅದು ಸ್ವಲ್ಪ ಎಲೆ ಎಲ್ಲ ದೊಡ್ಡ ದೊಡ್ಡದಿರ್ತಾಯಿತ್ತು, ತುಂಬ ಚೆನ್ನಾಗಿ ಆಗ್ತಾಯಿತ್ತು ಸಾಂಬಾರೆಲ್ಲ ಮಾಡಿದ್ರೆ. ಆದರೆ ಅಮ್ಮ ಏನಂದರೆ ಅದನ್ನೇನು ಬೀಜ ಗೀಜ ಮಾಡಿ ಇಟ್ಟು ಅದೇನು ಹಾಕ್ತಿರ್ಲಿಲ್ಲ, ತಾನಾಗೇ ಅದು ಬಿದ್ದು ಹುಟ್ಟುತ್ತಾ ಇತ್ತು.
ಇವಾಗ ಕಳೆನಾಶಕ ಎಲ್ಲ ಹೊಡಿತಾರಲ್ವ, ಕಳೆ ಎಲ್ಲ ತೆಗಿಯೋಕ್ಕಾಗಲ್ಲ, ಕ್ಲೀನ್ ಮಾಡೋಕ್ಕಾಗಲ್ಲ ಅನ್ನೋಕ್ಕೆ. ಹಾಗಾಗಿ ಆ ಬೀಜ ಕಳೆದೇ ಹೋಗ್ಬಿಡ್ತು. ನಮ್ಮಮ್ಮ ಅದೇ ಅಂತಿರ್ತಾರೆ, ಒಂದು 3-4 ಗಿಡ ಅಲ್ಲಲ್ಲಿ ಬಿದ್ದು ಹುಡ್ತಾ ಇದ್ವು. ಅದರಲ್ಲೇ ಅಮ್ಮ ಯಾವಾಗಲೂ ಕುಡಿ ಕುಡಿ ಕೊಯ್ಕೊಬಂದು ಪಲ್ಯ ಮಾಡೋರು, ಸಾರು ಮಾಡೋರು. ಆಮೇಲೆ ನಮ್ಮಲ್ಲಿ ಎಂಥದೋ ಇನ್ನೊಂದು ಮಾಡ್ತಾರೆ, ತಾಳು ಸೊಪ್ಪು ಅಂತ ಮಾಡ್ತಾರೆ. ನಾನು ಈ ಸಲ ಯಾವಾಗಾದರೂ ಹೋದಾಗ ನಾನು ಬಸಳೆ ಸೊಪ್ಪಿರುತ್ತೆ ಗೊತ್ತಾ, ಅದರಲ್ಲಿ ನಮ್ಮಜ್ಜಿ ಮಾಡ್ತಾಯಿದ್ರು. ನಮ್ಮಮ್ಮನೂ ಯಾವಾಗಾದರೂ ಮಾಡ್ಕೊತಾರಂತೆ ತುಂಬ ಬಸಳೆ ಸೊಪ್ಪು ಹಾಕಿ. ಅದಕ್ಕೆ ಒಗ್ಗರಣೆ ಗಿಗ್ಗರಣೆ ಏನು ಹಾಕಲ್ಲ, ಹೆಸರು ಬೇಳೆ ಬಸಳೆ ಸೊಪ್ಪು ಬೇಯಿಸಿ ಹಸಿಮೆಣಸು ಹಾಕಿ ಕೊಬ್ಬರಿ ಎಣ್ಣೆ ಹಾಗೆ ಮೇಲೆ ಹಾಕ್ತಾರೆ. ಆಮೇಲೆ ಅದಕ್ಕೆ ಹಾಲು ಹಾಕ್ತಾರೆ. ನಾನು ತುಂಬ ವರ್ಷಗಳಾಗೋಯ್ತು ಆ ತಾಳು ಸೊಪ್ಪನ್ನ ಊಟ ಮಾಡಿದೆ. ನಮ್ಮ ಅಜ್ಜಿ ಇದ್ದಾಗ ಮಾಡ್ತಾಯಿದ್ರು. ನಂಗದು ಭಾಳ ಅಂದರೆ ಭಾಳ ಇಷ್ಟ. ಎಲ್ಲ ಅದಕ್ಕೆ ಹಸಿದೇ ಹಾಕೋದು, ಒಗ್ಗರಣೆ ಹಾಕೋದು ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಚೆನ್ನಾಗಿರ್ತಾಯಿತ್ತು ಅದೊಂಥರ. ಅದಕ್ಕೆ ಮೊಸರು ಹಾಕ್ಕೊಂಡು ಊಟ ಮಾಡೋದು. ನಾನು ಕೆಲವೊಂದು ವಿಡಿಯೋಗಳಲ್ಲಿ ನೋಡಿದ್ದೀನಿ, ಹಾಲು ಸಾರು ಅಂತ ಎಲ್ಲ ಮಾಡ್ತಾರೆ. ನನಗೆ ಅದು ರೆಸಿಪಿ ಮರ್ತೋಗ್ಬಿಟ್ಟಿದೆ, ಇಲ್ಲಾಂದರೆ ನಾನು ಮಾಡ್ತಾಯಿದ್ದೆ. ತುಂಬ ವರ್ಷಗಳೇ ಆಗೋಯ್ತು, ಅಜ್ಜಿ ಮಾಡ್ತಾಯಿದ್ರಲ್ವ, ಅದು ನಂಗೆ ಮರ್ತೋದಂಗೆ ಆಗಿದೆ. ಅಮ್ಮ ಯಾವಾಗಾದರೂ ಮಾಡ್ಕೊತೀನಿ ಅಂತ ಹೇಳ್ತಾರೆ. ನೋಡೋಣ, ಯಾವಾಗಾದರೂ ಹೋದಾಗ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆ ಹಳೆ, ನಾನು ಅವತ್ತು ಊರಿಗೆ ಹೋದಾಗ ಬುತ್ತಿ ಮಾಡಿದ್ದೆ ಅಲ್ವಾ, ಅಮ್ಮನ ಹತ್ರ ಮಾಡಿಸಿದ್ದೆ ಅಲ್ಲ, ಅದನ್ನು ಪಾಪ ಯಾರೋ ನೋಡಿದವರು ತಕ್ಷಣ ನಾನು ಮಾಡಿಕೊಂಡು ತಿಂದೆ ಅಂತ ಕಮೆಂಟ್ ಹಾಕಿದ್ರು. ನಂಗೆ ಅವಾಗ ಖುಷಿ ಆಯಿತು. ನೀವು ಯಾರಾದರೂ ನಾನು ಮಾಡಿರೋ ಅಡುಗೆನ ಮಾಡಿ ಅಂದರೆ ನಾನು ನೋಡಿ ಮಾಡಿದರೆ ನಂಗೆ ಕಮೆಂಟಲ್ಲಿ ಹಾಕಿ, ನನಗೂ ಒಂಥರ ಖುಷಿ ಅಂತ ಅನಿಸುತ್ತೆ. ಇವತ್ತು ನಮ್ಮನೆಯವ್ರು ಬರೋದು ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಅವ್ರು ಬರೋ ತನಕ ಚಪಾತಿನೂ ಉದ್ದಲಿಲ್ಲ ನಾನು.
ಹಾಗೆ ನಮ್ಮ ಮನೆಯವರು ಬಂದರು, ಪಲ್ಯ ಎಲ್ಲ ತಣ್ಣಗಾಗಿ ಹೋಗ್ತು. ಆಮೇಲೆ ಇನ್ನೊಂದು ಸಲ ನಾನು ಬಿಸಿ ಮಾಡಿದೆ. ಈ ಚಳಿಗಾಲದಲ್ಲಿ ತಣ್ಣಗಿರೋ ತಿನ್ನೋಕ್ಕೆ ಇಷ್ಟ ಆಗಲ್ವಲ್ಲ, ಹಾಗಾಗಿ ಮತ್ತೆ ನಾನು ಬಿಸಿ ಮಾಡಿದೆ. ಅದಕ್ಕೆ ಚಪಾತಿನ ನಾನು ಬೇಯಿಸೋಕ್ಕೆ ಹೋಗಿರಲಿಲ್ಲ, ಉದ್ತಾ ಇದ್ದೆ. ಅಷ್ಟೊತ್ತಿಗೆ ಅವರು ಬಂದರು. ನಂಗೆ ಏನೋ ಗೊತ್ತಿಲ್ಲ, ಯಾವಾಗಲೂ ಅಷ್ಟೇ ನಂಗೆ ತಣ್ಣಗಿರೋದು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗೆಯೇ ಸ್ನಾನ ಮಾಡಿ ಪೂಜೆ ಕೂಡ ಆಯಿತು. ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ. ಇವತ್ತಿನ ಬರೀ ಮಾರ್ನಿಂಗ್ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೆ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಮ್ಮ ಅಮೂಲ್ಯವಾಗಿರೋ ಸಮಯನ ನನ್ನ ಜೊತೆ ಕಳೆದಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.